ಎಲ್ಲರಿಗೆ ನಮಸ್ಕಾರ. Kinis Vasari Kinis ಕಿಚನ್ಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸರಿ, Kinis ಕಿಚನ್ಗೆ ಚಾನಲ್ಗೆ ಸ್ವಾಗತ.
Kinis Kitchen YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಾ, ಇವತ್ತು ನಾವೆಂತ ಮಾಡ್ತಾ ಇದ್ದೇವೆ ಹೇಳು?
ಆ, ದೋಸೆ.
ದೋಸೆ ಯಾವಾಗಕ್ಕೆ ಅದು?
ಸೌತೆ ದೋಸೆ.
ಹಾ, ಸೌತೆಕಾಯಿದು ದೋಸೆ ಮಾಡ್ತಾ ಇದ್ದೇವೆ ನಾಳೆ ಬೆಳಿಗ್ಗೆಗೆ. ಈಗ ನಾವು ಸಂಜೆ ಅಕ್ಕಿಯನ್ನು ನೆನೆಸುದು ಅಲ್ವಾ?
ಆ.
ಹಾ, ನಿಂದು ಫೇವ್ರೇಟ್ ಅಲ್ವಾ ಅದು?
ಆ.
ಹಾ, ಸೌತೆಕಾಯಿ ದೋಸೆ ಮಗ್ಗೆಪೋಳು ಅಂತ ನಮ್ಮ ಈ ಜಿ ಎಸ್ ಬಿ ಕೊಂಕಣಿಯಲ್ಲಿ ನಾವು ಹೇಳುವಂಥದ್ದು ಮಗ್ಗೆಪೋಳು ಅಂತ ಹೇಳ್ತೇವೆ. ಹಾಗೆ ಬನ್ನಿ ಈಗ ಸೌತೆಕಾಯಿ ದೋಸೆಯನ್ನು ಮಾಡುವ. ಅಕ್ಕಿ ನೆನೆಸ್ತಾ ಇದ್ದೇವೆ. ಫ್ರೆಂಡ್ಸ್, ಇಲ್ಲಿ ಸಾಫ್ಟ್ ಆದಂಥ ಮಂಗಳೂರು ದೋಸೆ ಮಾಡಲಿಕ್ಕೆ ಅಕ್ಕಿ ನೆನೆಸ್ತಾ ಇದ್ದೇನೆ. ನೋಡಿ, ಎರಡು ಗ್ಲಾಸಷ್ಟು ನಾನಿಲ್ಲಿ ದೋಸೆ ಅಕ್ಕಿಯನ್ನು ತಗೊಂಡಿದ್ದೇನೆ. ದೋಸೆ ಅಕ್ಕಿ ಅಂತಲೇ ಸಿಗುತ್ತೆ, ಅದು ಹಾಕ್ಬೋದು. ನೀವು ಯಾವ ದೋಸೆ ಎಲ್ಲ ಮಾಡಲಿಕ್ಕೆ ಯಾವ ಅಕ್ಕಿ ಬಳಸ್ತೀರಾ ಅದನ್ನೇ ಹಾಕಿದ್ರಾಯ್ತು. ಮುಂಚಿನ ದಿನ ಸಂಜೆ ಒಂದು ನೆನೆಸಿದ್ರೆ ಎರಡು ಗಂಟೆಗಳ ಕಾಲ ನೆನೆಲಿ, ಆಮೇಲೆ ಇದನ್ನು ರುಬ್ಬಿದ್ರೆ ಆಯಿತು. ಹಾಗೆ ಇಲ್ಲಿ ನೀರನ್ನು ಹಾಕಿಬಿಟ್ಟು ನೆನೆಸ್ತಾ ಇದ್ದೇನೆ. ಅಕ್ಕಿ ಮಾತ್ರ ಇಲ್ಲಿ ನೆನೆಸ್ಲಿಕ್ಕಿರುವಂಥದ್ದು. ಇನ್ನೊಂದು ಸ್ವಲ್ಪ ಅಕ್ಕಿ ಹಾಕಿ ಆಯ್ತಾ? ಹಾ, ನೀನು ಹಾಕು. ಎರಡು ಗ್ಲಾಸ್ ಅಕ್ಕಿಯನ್ನು ಈಗ ಆಲ್ರೆಡಿ ನೆನೆಸಿದೆ.
ಹಾಕುವ.
ಹಾ, ಅರ್ಧ ಗ್ಲಾಸ್ ಇನ್ನು. ಅವಳಿಗೂ ಗ್ಲಾಸಲ್ಲಿ ಅಕ್ಕಿ ಬೇಕು ನೆನೆಸ್ಲಿಕ್ಕೆ ಅಂತ ಹೇಳಿದ್ಲು. ಹಾಗೆ ಎರಡೂವರೆ ಗ್ಲಾಸ್ ಅಷ್ಟು ಅಕ್ಕಿಯನ್ನು ನೆನೆಸಿದ್ದೇವೆ. ಎರಡೂವರೆ ಗ್ಲಾಸ್ ಅಷ್ಟು ಅಕ್ಕಿಯನ್ನು ಈಗ ನೆನೆಸಿದ್ದೇವೆ. ಇನ್ನು ದೋಸೆ ಅಮ್ಮ ಯಾವಾಗ ಮಾಡಿ ತೋರಿಸ್ತಾರೆ?
ಆ. ನಾಳೆ.
ನಾಳೆ ಬೆಳಿಗ್ಗೆ ಮಾಡುದು ದೋಸೆ. ನೀನ್ ಕಾಯಿಸ್ತೀಯಾ?
ಇಲ್ಲ ಇಲ್ಲ.
ಇವತ್ತು ಜಗಜ್ಜಾಲ ಪಾಲಂ ಒಂದು ಸ್ತೋತ್ರ ಹೇಳ್ತೀಯಾ? ಒಂದು ಹೇಳಿ ತೋರ್ಸು. ನೋಡು ಎಷ್ಟು ಮಂದಿ ಕೇಳ್ತಾರೆ. ನಿನ್ ಮೊನ್ನೆ ಒಂದು ಭಜನೆ ಹಾಡಿದ್ದು ಭಾರಿ ಒಳ್ಳೇದಾಗಿದೆ ಭಜನೆ ಅಂತ ಹೇಳಿದ್ರು. ಇವತ್ತೊಂದು ಜಗಜ್ಜಾಲ ಪಾಲಂ ಅದೊಂದು ಇದೆಯಲ್ವಾ ನಿಮ್ದು ಸ್ತೋತ್ರ ಶ್ಲೋಕ, ಆನ್ಯುವಲ್ ಡೇಗೆ ಹೇಳಿದ್ದು. ಸ್ಟಾರ್ಟ್.
ಜಗಜ್ಜಾಲಪಾಲಂ ಖಜತ್ಕಂಠಮಾಲಂ ಶರಶ್ಚಂದ್ರಪಾಲಂ ಮಹಾದೈತ್ಯಕಾಲಂ ನಭೋ ನೀಲಕಾಯಂ ದುರಾವಾರಮಾಯಂ ನಭೋ ನೀಲಕಾಯಂ ದುರಾವಾರಮಾಯಂ ಸುಪದ್ಮಾಸಹಾಯಂ ಭಜೇಹಂ ಭಜೇಹಂ ಸುಪದ್ಮಾಸಹಾಯಂ ಭಜೇಹಂ ಭಜೇಹಂ ಸದಾಂಬೋಧಿವಾಸಂ ಗಲತ್ಪುಷ್ಪಹಾಸಂ ಜಗತ್ಸನ್ನಿವಾಸಂ ಶತಾದಿತ್ಯಭಾಸಂ ಸದಾಂಬೋಧಿವಾಸಂ ಗಲತ್ಪುಷ್ಪಹಾಸಂ ಜಗತ್ಸನ್ನಿವಾಸಂ ಶತಾದಿತ್ಯಭಾಸಂ ಗದಾಚಕ್ರಸಸ್ತ್ರಂ ಲಸತ್ಪೀಠವಸ್ತ್ರಂ ಹಸಚ್ಚಾರುವಕ್ತ್ರಂ ಭಜೇಹಂ ಭಜೇಹಂ.
ಭಜೇಹಂ ಭಜೇಹಂ. ಧನ್ಯವಾದಗಳು.
ಫ್ರೆಂಡ್ಸ್, ಈಗ ನನ್ನ ಮಗಳು ಹಾಡಿದಂಥ ಶ್ಲೋಕವನ್ನು ಕೇಳಿದ್ರಿ. ಹಾಗೆ ಅವತ್ತೊಂದಿನ ಭಜನೆ ಕೂಡ ಹಾಡಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಅದೇ ರೀತಿ ಇಲ್ಲಿ ಎರಡೂವರೆ ಗ್ಲಾಸಷ್ಟು ಅಕ್ಕಿಯನ್ನು ನೆನೆಸಿದ್ದೇವೆ. ಎರಡು ಗಂಟೆಗಳ ಕಾಲ ನೆಂದ ಮೇಲೆ ಇಲ್ಲಿ ಒಂದು ದೊಡ್ಡ ಮಂಗಳೂರು ಸೌತೆಕಾಯಿ ತಗೊಂಡಿದ್ದೇನೆ. ಇದು ಇದರದ್ದು ನಾನು ಅರ್ಧ ಭಾಗವನ್ನು ದೋಸೆಗೆ ಯೂಸ್ ಮಾಡ್ತೇನೆ, ಅರ್ಧ ಸಾಂಬಾರಿಗೆ ಯೂಸ್ ಮಾಡ್ತೇನೆ. ನೋಡಿ, ಒಂದು ದೊಡ್ಡ ಮಂಗಳೂರು ಸೌತೆಕಾಯಿ ತಂದರೆ ಎಂಥ ಮಂಡೆ ಬಿಸಿ ಇಲ್ಲ. ಯಾಕಂದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟು ಆಗುತ್ತೆ, ಮಧ್ಯಾಹ್ನ ಸಾಂಬಾರಿಗೂ ಆಗುತ್ತೆ. ಹಾಗೆ ಇಲ್ಲಿ ಎರಡು ಹಿಡಿಯಷ್ಟು ಅವಲಕ್ಕಿ ಬೇಕು, ತೆಳು ಅವಲಕ್ಕಿ, ನಾರ್ಮಲಿ ನಾವು ಅವಲಕ್ಕಿ ಮಾಡ್ತೇವಲ್ವ. ಹಾಗೆ ಒಂದು ದೊಡ್ಡ ತೆಂಗಿನಕಾಯಿಯ ಒಂದು ಗಡಿ, ಒಂದು ಭಾಗ ಅಷ್ಟು ಕಾಯಿ ತುರಿ ಬೇಕಾಗ್ತದೆ. ಸ್ವಲ್ಪ ಸಾಫ್ಟ್ ಆಗಬೇಕಲ್ವ ದೋಸೆ ಅಂತೇಳಿದರೆ. ಮತ್ತು ಇಲ್ಲಿ ಸೌತೆಕಾಯಿ ಹಾಕೋದ್ರಿಂದನೇ ತುಂಬ ಸಾಫ್ಟ್ ಆಗುತ್ತೆ ಆಲ್ರೆಡಿ ದೋಸೆ. ಅದೇ ರೀತಿ ಇಲ್ಲಿ ಸೌತೆಕಾಯಿ ಸಿಪ್ಪೆ ತೆಗೆದು ಮಾತ್ರ ಹಾಕಿ, ಕೆಲವರು ಸಿಪ್ಪೆ ಸಮೇತ ಹಾಕ್ತಾರೆ, ಬಟ್ ಸಿಪ್ಪೆ ತೆಗೆದು ಹಾಕಿದರೆ ಒಳ್ಳೆಯದು. ಕೆಲವರು ಇದಕ್ಕೆ ಬೆಲ್ಲವನ್ನು ಹಾಕಿದರೆ ಸಿಹಿ ಸೌತೆಕಾಯಿಯ ದೋಸೆ ಆಗ್ತದೆ. ನಾನಿಲ್ಲಿ ಸಪ್ಪೆ ಮಾಡ್ತಾ ಇದ್ದೇನೆ, ಸಿಹಿ ಹಾಕ್ತಾ ಇಲ್ಲ. ಹಾಗೆ ಇದು ಈಗ ಒಳ್ಳೆ ಸೂರ್ನಳ್ಳಿ ಥರ ಒಳ್ಳೆ ತೂತು ತೂತು ಬಿದ್ದು ಕಣ್ಣು ಕಣ್ಣು ಬಿದ್ದು ಈ ರೀತಿ ಆಗ್ತದೆ. ಎರಡು ಗಂಟೆ ನೀವು ಸಂಜೆ ನೆನೆಸಿದರೆ ಸಾಕು, ಒಂದು ನಾಲ್ಕೈದು ಗಂಟೆ ಅಷ್ಟೊತ್ತು ನೆನೆಸಿದರೆ ಒಂದು ಆರೇಳು ಗಂಟೆ ಅಷ್ಟೊತ್ತಿಗೆ ರುಬ್ಕೊಳ್ಬೋದು. ಹಾಗೆ ಈಗ ಸೌತೆಕಾಯಿಯ ಹೋಳು ಒಂದು ಸೌತೆಕಾಯಿದು ಅರ್ಧ ಭಾಗ ತಗೊಂಡಿದ್ದು. ಹಾಗೆ ಇದನ್ನು ನುಣ್ಣಗೆ ಫಸ್ಟ್ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ನೀರು ಹಾಕದೆ ರುಬ್ಕೊಳ್ಬೇಕು, ನೆನಪಲ್ಲಿಟ್ಕೊಳ್ಳಿ. ಸೌತೆಕಾಯಿ ರುಬ್ಬಬೇಕಾದ್ರೆ ಮಿಕ್ಸಿ ಜಾರಲ್ಲಿ ನೀರು ಹಾಕದೆ ರುಬ್ಕೊಳ್ಳಿ. ಹಾಗೆ ಅಕ್ಕಿಯನ್ನು ತೊಳೆದು ಕೂಡ ಇನ್ನೊಂದು ಟ್ರಿಪ್ ಅದರ ಜೊತೆನೇ ನಾನು ರುಬ್ಕೊಳ್ತೇನೆ. ನೀರು ಅವಶ್ಯಕತೆ ಇರುವುದಿಲ್ಲ ಇದಕ್ಕೆ, ಯಾಕಂದರೆ ಸೌತೆಕಾಯಿ ನೀರು ಬಿಡ್ತದೆ. ಅದೇ ರೀತಿ ಅದರ ಪೇಸ್ಟಲ್ಲೇ ಕಾಯಿ ತುರಿ ಅಕ್ಕಿ ಎಲ್ಲ ಹಾಕಿದ್ದಕ್ಕೆ ನಾನು ನೀರೇ ಹಾಕಲಿಲ್ಲ ಎಲ್ಲೂ ಕೂಡ. ಹಿಟ್ಟು ರುಬ್ಬುವಾಗ ಗಟ್ಟಿ ಹಿಟ್ಟೇ ರುಬ್ಕೊಳ್ಳಿ. ಹಾಗೆ ಮಾತ್ರ ನುಣ್ಣಗೆ ಆಗಬೇಕು ಹಿಟ್ಟು ರುಬ್ಬಿದ್ದು, ಯಾವುದೇ ಕಾರಣಕ್ಕೂ ತರಿತರಿ ಇರಬಾರ್ದು. ಅದರಲ್ಲಿ ನುಣ್ಣಗಿನ ಹಿಟ್ಟು ರುಬ್ಕೊಳ್ಬೇಕು. ಅಂದರೆ ದೋಸೆ ಹರಡಲಿಕ್ಕೆ ಚಂದ ಬರ್ತದೆ. ದೋಸೆ ಹರಡಿ ತೆಳ್ಳಗೆ ಸಹ ಮಾಡ್ಬೋದು, ದಪ್ಪ ದೋಸೆ ಸಹ ಮಾಡ್ತಾರೆ, ಒಂದೇ ಸೈಡ್ ಸಹ ಕಾಯಿಸ್ತಾರೆ, ಇಲ್ಲ ಎರಡು ಸೈಡ್ ಸಹ ಕಾಯಿಸ್ತಾರೆ, ಹೇಗೆ ಅಂತ ನಿಮಗೆ ಬಿಟ್ಟದ್ದು. ನಾನು ನಮ್ಮ ಮನೆಯಲ್ಲಿ ಕಾಯಿಸುವ ದೋಸೆಯ ಶೈಲಿಯನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡುವಂಥದ್ದು ಅಷ್ಟೇ. ಹಾಗೆ ಈಗ ಕೊನೆಯಲ್ಲಿ ಸ್ವಲ್ಪ ಒಂದೂವರೆ ಗ್ಲಾಸಷ್ಟು ಮಿಕ್ಸಿ ಜಾರ್ ತೊಳೆದ ನೀರನ್ನು ಈ ರೀತಿ ಕೈಯಲ್ಲಿ ಯಾಕೆ ಹಾಕ್ತಾ ಇದ್ದೇನೆ ಅಂದರೆ, ಸೇಮ್ ನಮ್ಮ ಮುಷ್ಟಿ ಪೋಳು ನೀವು ವಿಡಿಯೋ ನೋಡಿರ್ಬೋದು, ಅದರಲ್ಲಿ ಇದೇ ರೀತಿ ನಾನು ಹಾಕಿದ್ದು. ಒಮ್ಮೆಲೆ ದೋಸೆ ಇದು ಮಿಕ್ಸಿ ಜಾರನ್ನು ತೊಳೆದ ನೀರನ್ನು ಒಮ್ಮೆಲೆ ಹಾಕಿದರೆ ಆ ನೀರು ಹಿಟ್ಟಿನ ತಳಭಾಗದಲ್ಲಿ ಹೋಗಿ ನಿಲ್ತದೆ, ಆ ಮೇಲೆ ನಿಲ್ಲಬೇಕು ಅದರಲ್ಲಿ. ಯಾಕಂದರೆ ಅವಲಕ್ಕಿಯನ್ನು ಈ ರೀತಿ ಟ್ಯಾಪ್ ಮಾಡಿ ಹಾಕ್ಕೊಳ್ಬೇಕು. ಹಾಕಿರುವಂಥ ಅವಲಕ್ಕಿ ಯಾವುದೇ ಕಾರಣಕ್ಕೂ ಹಿಟ್ಟಿಗೆ ಟಚ್ ಆಗಬಾರ್ದು, ನೀರಿಗೆ ಮಾತ್ರ, ಮೇಲೆ ನಿಂತ ನೀರಿಗೆ ಮಾತ್ರ ಟಚ್ ಆದರೆ ಸಾಕು. ಅದಕ್ಕೆ ನೀರನ್ನು ಮೇಲ್ಗಡೆಯಿಂದ ಕೈಯಲ್ಲಿ ಈ ರೀತಿ ಹಾಕುವಂಥದ್ದು, ಒಮ್ಮೆಲೆ ಸುರಿಬಾರ್ದು. ಓಕೆ, ಹಿಟ್ಟನ್ನು ಈ ರೀತಿ ಮುಚ್ಚಿಟ್ಟಿದ್ದೇನೆ. ಮರುದಿನ ಬೆಳಿಗ್ಗೆ ಯಾವ ರೀತಿ ಆಗ್ತದೆ ಅಂತ ನೋಡ್ಕೊಳ್ಳೋಣ. ನೋಡಿ, ಮರುದಿನ ಬೆಳಿಗ್ಗೆ ಮೊದಲಿಗೆ ನಾನಿಲ್ಲಿ ಚಟ್ನಿ ಮಾಡ್ಕೊಳ್ತಾ ಇದ್ದೇನೆ. ಚಟ್ನಿಗೆ ಸ್ವಲ್ಪ ಹುರಿಗಡಲೆ, ಕೊತ್ತಂಬರಿ ಸೊಪ್ಪು, ಸಿಪ್ಪೆ ಸುಲಿದ ಶುಂಠಿ, ಹಾಗೆ ಎರಡು ಹಸಿಮೆಣಸಿನಕಾಯಿ, ಸ್ವಲ್ಪ ಹುಣಸೆ ಹುಳಿ, ರುಚಿಗೆ ತಕ್ಕ ಉಪ್ಪನ್ನು ಹಾಕಿ ನುಣ್ಣಗಿನ ಚಟ್ನಿ ರೆಡಿಯಾಗಿದೆ. ಹಾಗೆ ಇದಕ್ಕೊಂದು ಒಳ್ಳೆ ಏನು ಗಸಿ ಮಾಡ್ತಾ ಇದ್ದೇನೆ. ಇದು ಆ್ಯಕ್ಚುಲಿ ಮಕ್ಕಳಿಗೋಸ್ಕರ ಮಾಡ್ತಾ ಮಾಡಿರುವಂಥದ್ದು. ಒಂದು ಕುಕ್ಕರಲ್ಲಿ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಗಸಿ ಅಂದರೆ ನೋಡಿ, ಈಗ ಮಾರ್ಕೆಟಲ್ಲೆಲ್ಲ ಹಸಿ ಬೀನ್ಸ್ ಬೀಜ ಸಿಗುತ್ತೆ. ಹಾಗೆ ನಮ್ಮ ಅಂಗಡಿಯಲ್ಲಿತ್ತು, ಪತಿದೇವರು ಹಿಡ್ಕೊಂಡು ಬಂದರು. ನಾನು ಅದರದ್ದೊಂದು ಒಳ್ಳೆ ಗಸಿ ಮಕ್ಕಳಿಗೋಸ್ಕರ ಮಾಡ್ತಾ ಇದ್ದೇನೆ. ತುಂಬ ಹೆಲ್ದಿ ಆಗಿರುವಂಥದ್ದು, ಬರೀ ಸಿಂಪಲ್ ಮಾಡಲಿಕ್ಕೆ, ರುಬ್ಬೋದು ಎಲ್ಲ ಏನು ಬೇಡ ಇದಕ್ಕೆ. ನೋಡಿ, ಕುಕ್ಕರಲ್ಲಿ ಒಂದು ನಾಲ್ಕೈದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ, ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಮೊಗ್ಗು ಸ್ಟಾರ್, ಅದೇ ರೀತಿ ಏಲಕ್ಕಿ ಸಿಪ್ಪೆ ಸುಲಿದದ್ದು, ಇದಿಷ್ಟನ್ನು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಈರುಳ್ಳಿ ಬೇಕು ಎರಡು, ಹಾಗೆ ಒಂದೆರಡು ಟೊಮ್ಯಾಟೊ, ಮತ್ತು ಉದ್ದಗೆ ಸೀಳಿರುವ ಹಸಿಮೆಣಸು ಈ ರೀತಿ, ಹಾಗೆ ಒಂದು ಏಳೆಂಟು ಬೀಜದಷ್ಟು ಸಿಪ್ಪೆ ಸುಲಿದ ಬೆಳ್ಳುಳ್ಳಿ ಬೇಕು, ಮತ್ತು ತುರಿದ ಶುಂಠಿ, ಶುಂಠಿಯನ್ನು ಸ್ವಲ್ಪ ತುರಿದಿಟ್ಟರೆ ಒಳ್ಳೆಯದು. ಹಾಗೆ ಇದನ್ನೆಲ್ಲವನ್ನು ಹಾಕಿ ಒಂದು ಈ ಹಸಿ ಬೀನ್ಸ್ ಬೀಜದ ಒಂದು ಮಸಾಲವನ್ನು ಮಾಡ್ತಾ ಇದ್ದೇನೆ. ಸೇಮ್ ನೀವು ರಾಜ್ಮಾ ಇದ್ದರೆ ನಿಮ್ಮ ಹತ್ರ ಈ ರೀತಿ ಬೀನ್ಸ್ ಹಸಿ ಬೀಜ ಸಿಗದೇ ಇದ್ದರೆ ರಾಜ್ಮಾವನ್ನು ನೆನೆಸ್ಬೋದು. ಯಾವುದು ನಿಮಗೆ ಇಷ್ಟ ಆಗುತ್ತೆ ಧಾನ್ಯಗಳನ್ನು ಅದನ್ನು ನೆನೆಸಿ ಈ ರೀತಿ ಮಾಡ್ಕೊಳ್ಬೋದು. ಮುಂಚಿನ ದಿನ ನೆನೆಸಬೇಕು ಮಾತ್ರ, ಮರುದಿನ ಈ ರೀತಿ ಕುಕ್ಕರಲ್ಲಿ ಒಂದು ಮೂರು ನಾಲ್ಕು ವಿಸಿಲ್ ತೆಗೆದ್ರೆ ಭಾರಿ ಒಳ್ಳೆಯದಾಗ್ತದೆ. ಹಾಗೆ ಇದೆಲ್ಲವನ್ನು ಹಾಕಿ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಟೊಮೆಟೊವನ್ನು ಈಗ ಹಾಕಲಿಲ್ಲ, ಯಾಕಂದರೆ ಮಸಾಲ ಪೌಡರನ್ನು ಸ್ವಲ್ಪ ಹಾಕೊಳ್ಳಿಕ್ಕಿದೆ, ಆಮೇಲೆ ಟೊಮೆಟೊವನ್ನು ಹಾಕೊಳ್ಳೋಣ. ಹಾಗೆ ಈಗ ಗರಂ ಮಸಾಲ ಪುಡಿಯನ್ನು ಹಾಕಿದ್ದೇನೆ. ಒಂದು ಸ್ಪೂನಷ್ಟು ಗರಂ ಮಸಾಲ ಪೌಡರ್, ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿ, ಖಾರದ ಪುಡಿ ಹಾಕ್ತಾ ಇದ್ದೇನೆ. ನಿಮಗೆ ಜಾಸ್ತಿ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ನಾನು ಮಕ್ಕಳಿಗೋಸ್ಕರ ಮಾಡ್ತಾ ಇರುವಂಥದ್ದು, ಅದೇ ರೀ ಅದಕ್ಕೆ ಅರ್ಧ ಸ್ಪೂನ್ ಹಾಕಿದ್ದು. ಹಾಗೆ ಸ್ವಲ್ಪ ಅರಿಶಿನ ಹುಡಿ, ಸ್ವಲ್ಪ ಜೀರಿಗೆ ಪುಡಿ, ಧನಿಯಾ ಪುಡಿ ಇದ್ರೂ ಹಾಕ್ಕೊಳ್ಬೋದು. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಅದು ಫ್ರೈ ಆದ ಕೂಡಲೇ ಇಲ್ಲಿ ಕಟ್ ಮಾಡಿರುವಂಥ ಟೊಮೆಟೊವನ್ನು ಹಾಕ್ಕೊಂಡು ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇದು ತುಂಬ ಸೂಪರ್ ಆಗ್ತದೆ ಆಯಿತಾ. ಇದು ನಿಜವಾಗಿ ಮಾಡಲಿಕ್ಕೆ ಕರಿ ಇದೆಯಲ್ವ, ನಮಗೆ ವೈಟ್ ರೈಸಿಗೂ ತುಂಬ ಚೆನ್ನಾಗಿರ್ತದೆ. ಯಾವುದೇ ಕಾರಣಕ್ಕೂ ರುಬ್ಲಿಕ್ಕೆಲ್ಲ ಕಾಯಿ ತುರಿ ಎಲ್ಲ ಎಂತ ಬೇಡ ಇದಕ್ಕೆ. ಹಾಗೆ ಈಗ ಹಸಿ ಬೀನ್ಸ್ ಬೀಜದ ಈ ಕಾಳನ್ನು ಹಾಕ್ತಾ ಇದ್ದೇನೆ. ಇದನ್ನು ಹಾಕಿ ಇದರಲ್ಲಿ ವೆರೈಟಿ ಎಲ್ಲ ಮಾಡ್ಬೋದು. ಸಾರು ಕರಿ ಆಲ್ರೆಡಿ ಇದರದ್ದು ಬಟಾಟೆ ಮತ್ತು ಈ ಬೀಜವನ್ನು ಹಾಕಿ ನಾನು ಗಸಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ನಮ್ಮ ಮನೆಯಲ್ಲಂತೂ ಎಲ್ಲರ ಫೇವ್ರೇಟ್ ಅದು. ಹಾಗೆ ಸೂಪರ್ ಆದಂಥ ಈಗ ಗಸಿ ರೆಡಿ ಆಗ್ತಾ ಉಂಟು. ರುಚಿಗೆ ತಕ್ಕನ್ನ ಉಪ್ಪನ್ನು ಹಾಕಿ, ಹಾಗೆ ಸ್ವಲ್ಪ ನೀರನ್ನು ಹಾಕಿ ಇದು ಕುದಿಬೇಕು. ನೀರು ಕೂಡ ತುಂಬ ಬೇಡ, ಒಂದೆರಡು ಗ್ಲಾಸ್ ಅಷ್ಟು, ಅದು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡ್ರೆ ಸಾಕು. ಹಾಗೆ ಇದೊಂದು ಒಳ್ಳೆ ಕುದಿ ಬರಲಿ, ಯಾಕಂದರೆ ಕುಕ್ಕರ್ ಮುಚ್ಚಳ ಮುಚ್ಚುವ ಕ್ರಮ ಯಾವಾಗಲೂ ಹೇಳ್ತಾ ಇರ್ತೇನೆ. ಒಳ್ಳೆ ಒಂದು ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿದರೆ ಪಟ ಪಟ ಅಂತ ಬೇಗ ಬೇಗ ವಿಸಿಲ್ ಬರ್ತದೆ, ಹಾಗೆ ಟೈಮ್ ಸೇವ್ ಆಗ್ತದೆ. ಹಾಗೆ ಸ್ವಲ್ಪ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಉದುರಿಸ್ಕೊಳ್ಬೇಕು. ನಿಮಗೆ ಏನಾದರೂ ಮಕ್ಕಳಿಗೆ ಮಾಡಿಕೊಡೋದಾದರೆ ಮನೆಯಲ್ಲಿ ಚೀಸ್ ಎಲ್ಲ ಇದ್ದರೆ ಹಾಕ್ಕೊಳ್ಬೋದು. ಹಾಗೆ ನಾನು ಸ್ವಲ್ಪ ಚೀಸ್ ಕ್ಯೂಬ್ಸನ್ನು ಆಮೇಲೆ ಹಾಕ್ತೇನೆ, ಈಗ ಅಲ್ಲ. ಹಾಗೆ ಕೊನೆಯಲ್ಲಿ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕಿ ಒಂದು ಒಳ್ಳೆ ಕುದಿ ಬರಲಿ. ಎಂಥ ಟೇಸ್ಟ್ ಮಾರೆ, ನಿಜವಾಗ್ಲೂ ಹೇಳ್ತೇನೆ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ತುಂಬಾ ಸಖತ್ತಾಗಿತ್ತು. ದಾಲಲ್ಲಿ ಕೂಡ ನೀವು ಇದೇ ರೀತಿ ಮಾಡ್ಬೋದು. ತೊಗರಿಬೇಳೆ ಇದೆಯಲ್ವ, ಅದರಲ್ಲಿ ಕೂಡ ಇದೇ ರೀತಿ ಮಾಡ್ಬೋದು, ತುಂಬ ಸೂಪರಾಗಿರ್ತದೆ ಮಾತ್ರ ಆಯಿತಾ. ಹಾಗೆ ನೋಡಿ ಸಿಂಪಲ್ ಅಲ್ವಾ, ಎಲ್ಲ ಒಟ್ಟಿಗೆ ಕುಕ್ಕರಲ್ಲಿ ಹಾಕೋದು, ವಿಸಿಲ್ ತೆಗೆಯೋದು, ಬೇಯಿಸೋದು, ರೆಡಿ ಆಗ್ತದೆ. ಎಂತ ಇಲ್ಲ, ಬೆಳಿಗ್ಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಚಪಾತಿ ಕೊಂಡೋಗಿದ್ರೂ ಆಗ್ತದೆ, ಅನ್ನ ತಗೊಂಡೋದ್ರೂ ಆಗ್ತದೆ, ರೊಟ್ಟಿ ಯಾವುದಕ್ಕೂ ಆಗ್ತದೆ, ಹಾಗೆ ದೋಸೆ ತಗೊಂಡೋದ್ರೂ ಆಗ್ತದೆ. ಹಾಗೆ ಈಗ ದೋಸೆ ಹಿಟ್ಟು ನಮ್ಮದು ಯಾವ ರೀತಿಯಾಗಿದೆ ಅಂತ ನೋಡ್ಕೊಂಡು ಬರೋಣ. ಅದು ಆ ಕಡೆಯಿಂದ ವಿಸಿಲ್ ಬರ್ತಾ ಇದೆ. ಒಂದು ಮೂರು ವಿಸಿಲ್ ಬಂದರೆ ಒಳ್ಳೆ ಬೆಂದಿರ್ತದೆ, ಅದು ಹಸಿ ಬೀಜ ಅಲ್ವಾ, ಹಾಗೆ ಬೇಗ ಬೇಯ್ತದೆ. ನೋಡಿ ದೋಸೆ ಹಿಟ್ಟು ಯಾವ ರೀತಿಯಾಗಿದೆ, ಒಳ್ಳೆ ಕ್ರೀಮಿ ಕ್ರೀಮಿಯಾಗಿ ಎಷ್ಟು ಚಂದ ಹುದುಗಿದೆ ನೋಡಿ. ಭಾರಿ ಸೂಪರ್ ಆದಂಥ ದೋಸೆ ಹಿಟ್ಟು ರೆಡಿಯಾಗಿದೆ. ಬೆಳಿಗ್ಗೆ ನಾನು ಉಪ್ಪನ್ನು ಹಾಕ್ತಾ ಇರುವಂಥದ್ದು, ಮುಂಚಿನ ದಿನ ಹಾಕಲಿಲ್ಲ ಉಪ್ಪು ರುಬ್ಬಿಡುವಾಗ. ಹಾಗೆ ಇದು ತುಂಬ ದಪ್ಪ ಇದ್ದರೆ ಇದೆಯಲ್ವ, ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಳ್ಬೋದು. ಹಾಗೆ ಒಂದು ಅರ್ಧ ಗ್ಲಾಸಷ್ಟು ನಾನಿಲ್ಲಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಇವಾಗ ಹಾಕೊಳ್ಳೋಣ. ಎಂಥ ದೋಸೆ ಮಾರೆ! ಇದೇ ರೀತಿ ನೀವು ಈ ಕುಂಬಳಕಾಯಲ್ಲಿ ಸಹ ಮಾಡ್ಕೊಳ್ತಾರೆ ದೋಸೆಯನ್ನು. ಹಾಗೆ ಅಂದರೆ ಮಂಗಳೂರು ಸೌತೆಕಾಯಿದು ಮತ್ತು ತೌಸಳಿ ಅಂತ ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೇನೆ. ಮುಳ್ಳು ಸೌತೆ ದೋಸೆ, ಕುಕ್ಕುಂಬರ್ ದೋಸೆ, ಅದು ಸ್ವೀಟ್ ತುರಿದು ಮಾಡುವಂಥದ್ದು, ಅದು ಸ್ವಲ್ಪ ಬೇರೆ ಸ್ಟೈಲ್, ಅದರದ್ದೇ ನೀರಲ್ಲಿ ಹಿಟ್ಟನ್ನು ರುಬ್ಕೊಳ್ಬೇಕಂತ ಹಾಗೆ. ಓಕೆ, ಈಗ ಹಿಟ್ಟೆಲ್ಲ ರೆಡಿ ಆಯಿತು, ಉಪ್ಪೆಲ್ಲ ಹಾಕಿ ನೀರೆಲ್ಲ ಹಾಕಿ ಸೆಟ್ ಮಾಡಿ ಆಯಿತು. ಈಗ ಈ ದೋಸೆ ಹೆಂಚು ಬಿಸಿ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ಎಳ್ಳೆಣ್ಣೆಯನ್ನು ತೆಂಗಿನ ಜುಟ್ಟಲ್ಲಿ ನಾನು ಹಚ್ಚುವಂಥದ್ದು. ಯಾವಾಗಲೂ ಹೇಳ್ತೇನೆ, ಸ್ವಲ್ಪ ಆರ್ಗ್ಯಾನಿಕ್ ಆಗಿ ಇರುವಂಥದ್ದು ಎಲ್ಲ ಯೂಸ್ ಮಾಡಿ, ಸಿಲಿಕಾನ್ ಎಲ್ಲ ಬ್ರಷ್ ಯೂಸ್ ಮಾಡಬೇಡಿ, ಆದಷ್ಟು ಅವಾಯ್ಡ್ ಮಾಡಿ ಅಂತ. ಹಾಗೆ ಇಲ್ಲಿ ಈ ರೀತಿ ದೋಸೆಯನ್ನು ನೋಡಿ ತೆಳ್ಳಗೆ ಹರಡಲಿಕ್ಕೆ ಸಹ ಬರ್ತದೆ, ಹಾಗೆ ಸಹ ಮಾಡ್ಬೋದು. ನೋಡಿ ಹಾಕುವಾಗಲೇ ಕಣ್ಣು ಕಣ್ಣು ಬಿದ್ದಾಯಿತು. ಸ್ವಲ್ಪ ತುತ್ತು ಈ ರೀತಿ ಬಿದ್ದ ಮೇಲೆ ಅದಕ್ಕೆ ಮುಚ್ಚಳವನ್ನು ಮುಚ್ಚಿದರೆ ಸಾಕು, ಕೂಡಲೇ ಮುಚ್ಚಬೇಡಿ. ದಪ್ಪ ದಪ್ಪ ದೋಸೆ ಸಹ ಹಾಕೊಳ್ಬೋದು, ಕೆಲವರಿಗೆ ದಪ್ಪ ದಪ್ಪವೇ ಇಷ್ಟ ಆಗ್ತದೆ, ಅದು ಸುರ್ನಾಳಿ ಥರ ಉಬ್ಬಿರ್ತದಂತ. ಹಾಗೆ ಎರಡು ಶೈಲಿಯಲ್ಲಿ ಸಹ ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ಈ ಕಡೆಯಿಂದ ಮಗಳಿಗೆ ಮೊಸರು ಮನೆಯಲ್ಲೇ ಮಾಡಿ ಕೊಡುವಂಥದ್ದು ಬುತ್ತಿಗೆ, ಅದು ಕೂಡ ರೆಡಿಯಾಗಿದೆ ಅವಳಿಗೆ. ಹಾಗೆ ಮೇಲ್ಗಡೆ ಬೇಕಾದರೆ ತುಪ್ಪ ಹಾಕ್ಕೊಂಡು ಉಲ್ಟಾ ಬೇಕಾದರೆ ಕಾಯಿಸ್ಬೋದು. ಯೂಶ್ವಲಿ ಮಗ್ಗೆ ಪೋಳ ಅಂತ ಹೇಳಿದರೆ ಉಲ್ಟಾ ಕಾಯಿಸೋದಿಲ್ಲ ಆಯಿತಾ. ನಾನಿಲ್ಲಿ ಸ್ವಲ್ಪ ನಮ್ಮ ಮನೆಯಲ್ಲಿ ಅದು ಹಾಗೆ ಕಾಯಿಸಿದರೆ ಇವರಿಗೆ ಸ್ವಲ್ಪ ಆಗೋದಿಲ್ಲ. ಹಾಗೆ ಎರಡೂ ಬದಿ ಸಹ ಒಳ್ಳೆ ಕಾದರೆ ಅವರಿಗೆ ತುಂಬ ಇಷ್ಟ ದೋಸೆ ಎಲ್ಲ. ಹಾಗೆ ಇಲ್ಲಿ ಎರಡೂ ಬದಿಗಳನ್ನು ಸಹ ಇಲ್ಲಿ ಕಾಯಿಸ್ತಾ ಇದ್ದೇನೆ ಈ ರೀತಿ ಲೈಟಾಗಿ ನೋಡಿ, ತುಂಬ ರೋಸ್ಟ್ ಮಾಡಲಿಲ್ಲ, ಎರಡು ಬದಿ ಕೂಡ ಕಾಯಿಸಿದ್ದು. ಹಾಗೆ ಎಣ್ಣೆ ಸವರುದು, ದೋಸೆ ಹುಯ್ಯೋದೆ. ಸೂಪರ್ ಆದಂಥ ದೋಸೆ, ಒಳ್ಳೆ ಸಾಫ್ಟ್ ಆದ ದೋಸೆ. ಇದಕ್ಕೆ ಬೆಲ್ಲ ಹಾಕಿದರೆ ಸಿಹಿ ದೋಸೆ ರೆಡಿ ಆಗ್ತದೆ. ಸೇಮ್ ಸುರ್ನಳ್ಳಿ ಥರ, ಮಗ್ಯ ಸುರ್ನಳ್ಳಿ ಅಂತ ಹೇಳ್ತಾರೆ, ಸೌತೆಯ ಸುರ್ನಳ್ಳಿ ಅಂತ, ಅದು ಕೂಡ ಆಗ್ತದೆ. ಹಾಗೆ ಸೂಪರ್ ಆದಂಥ ದೋಸೆ ನೋಡಿ, ಅದು ಏಳಲಿಕ್ಕೆ ಸಹ ಚಂದ ಏಳ್ತದೆ ಹಂಚಲ್ಲಿ, ಮತ್ತು ಸ್ಟಿಕ್ಕಿ ಆಗೋದಿಲ್ಲ. ಹಾಗೆ ನಾನ್ ಸ್ಟಿಕ್ ಅಂತೆಲ್ಲ ಬೇಕಂತಲೇ ಇಲ್ಲ, ಕ್ಲೀನಾಗಿ ಅದೇ ಎದ್ದು ಬರ್ತದೆ. ಅಷ್ಟು ಸೂಪರ್ ಆದಂಥ ದೋಸೆ. ಅವಲಕ್ಕಿಯನ್ನು ಈ ರೀತಿ ಮೇಲೆ ಹಾಕಿರೋದ್ರಿಂದ ತೂತೂತೆಲ್ಲ ಚಂದ ಬೀಳ್ತದೆ. ಹಾಗೆ ಕಾಯಿ ತುರಿ ಹಾಕಿದ್ದೇವೆ, ಮತ್ತು ಸೌತೆಕಾಯಿ ಹಾಕಿದ್ದೇವಲ್ವ, ಹಾಗೆ ಸಾಫ್ಟಾಗಿ ಬರ್ತದೆ ದೋಸೆ. ಇದಕ್ಕೆ ಚಟ್ನಿ ಮಾತ್ರ ಒಳ್ಳೆಯದಾಗ್ತದೆ. ಕಾಯಿ ನಾನೀಗ ತೋರಿಸಿದಲ್ವ, ಹಸಿಮೆಣಸು ಮತ್ತು ಶುಂಠಿ ಹಾಕಿಬಿಟ್ಟು ಮಾಡಿರುವಂಥ ಚಟ್ನಿ ಸಹ ಒಳ್ಳೆಯದಾಗ್ತದೆ. ಹಾಗೆ ಇವತ್ತೊಂದು ಸ್ಪೆಷಲ್ ಗಸಿ ಸಹ ಉಂಟು, ಸೂಪರಾಗಿ ಬ್ಯಾಟಿಂಗ್ ಮಾಡ್ಬೋದು.
ಬಿಸಿ ಬಿಸಿ ದೋಸೆ. ನೀವು ಖಂಡಿತ ಮಂಗಳೂರು ಸೌತೆಕಾಯಿ ಮನೆಯಲ್ಲಿ ಏನಾದರೂ ತಂದರೆ ಅರ್ಧ ಭಾಗದಲ್ಲಿ ದೋಸೆ ಮಾಡಿ, ಅರ್ಧ ಭಾಗದಲ್ಲಿ ಸಾಂಬಾರು ಮಾಡಿ. ಓಕೆ, ಈಗ ದೋಸೆ ರೆಡಿಯಾಗಿದೆ. ಚಟ್ನಿ ಜೊತೆ ಸರ್ವ್ ಮಾಡಿದ್ದೇನೆ. ಇದಕ್ಕೆ ಗಸಿ ಕೂಡ ಹಾಕುವ. ನಮ್ಮ ಗಸಿ ನೋಡಿ ಯಾವ ರೀತಿಯಾಗಿದೆ ಮಾರೆ, ಒಳ್ಳೆ ಬೆಂದಿದೆ ಇದು. ಈಗ ನೋಡಿ ತೋರಿಸ್ತಾನೆ. ಹಾಗೆ ಇದಕ್ಕೆ ಸ್ವಲ್ಪ ಫ್ರೆಶ್ ಕ್ರೀಮ್ ಅಂತೇಳಿ ಮನೇಲೇ ಇದ್ದ ಹಾಲು ಕಾಯಿಸಿದ ಮೇಲೆ ಕಾಫಿಗೆ ಅದರಲ್ಲಿ ಕೆನೆ ಇರ್ತದಲ್ಲ, ಅದನ್ನೇ ಹಾಕಿದೆ. ಮಕ್ಕಳಿಗೆ ಕೊಡುವಂಥದ್ದು ಹಾಲಿನ ಕೆನೆ ಹಾಕಿದೆ. ಹಾಗೆ ಚೀಸೆಲ್ಲ ಹಾಕಿದರೆ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ ಮಕ್ಕಳು. ಯಾವಾಗಲೂ ಹೆಚ್ಚಾಗಿ ಕೊಡೋದಿಲ್ಲ ನಾನು ಚೀಸ್, ಕೆಲವೊಂದಕ್ಕೆ ಹಾಕ್ತೇನೆ. ಹಾಗೆ ಒಂದು ಕ್ಯೂಬಷ್ಟು ಚೀಸನ್ನು ಕೂಡ ಹಾಕಿದೆ. ಸ್ವಲ್ಪ ಟೇಸ್ಟ್ ಜಾಸ್ತಿ ಆಗ್ತದೆ. ಆಗ ಅವರು ಅದರಲ್ಲಿ ಎಷ್ಟೇ ಅಂದರೂ ಈ ಹಸಿ ಬೀಜ ಎಲ್ಲ ಆರೋಗ್ಯಕ್ಕೆ, ಧಾನ್ಯ ಕಾಳುಗಳು, ಬೇಳೆ ಇದೆಲ್ಲ ತುಂಬ ಪ್ರೋಟೀನ್ ಇರುವಂಥದ್ದು, ತುಂಬ ಒಳ್ಳೆಯದು ಮಕ್ಕಳಿಗೆ. ಇವಾಗಿನ ಮಕ್ಕಳಿಗೆ ಇದೆಲ್ಲ ಕೊಟ್ಟರು ಬೇಡ ಅಂತ ಹೇಳ್ತಾರೆ. ಹಾಗೆ ಅವರಿಗೋಸ್ಕರ ಸ್ವಲ್ಪ ವಿಚಿತ್ರವಾಗಿ ಅದನ್ನು ಟೇಸ್ಟ್ ಎಲ್ಲ ಬರುವ ಹಾಗೆ ಸ್ವಲ್ಪ ಮಾಡಿಕೊಡು, ಸ್ವಲ್ಪ ಆದರೂ ಹೊಟ್ಟೆಗೆ ಹೋಗ್ತದಲ್ಲ ಅಂತ ಹೇಳಿ. ಹಾಗೆ ಈ ರೀತಿ ಬೀಜ ಸಾರುಪ್ಕರಿ ಅಂತೆಲ್ಲ ಹೇಳ ಹೇಳಿದರೆ ನನ್ನ ಮಕ್ಕಳಿಗೆ ತುಂಬ ಇಷ್ಟ. ಹಾಗೆ ಈಗ ನಮ್ಮ ಗಸಿ ರೆಡಿಯಾಗಿದೆ. ಎಷ್ಟು ತಿಕ್ಕಾಗಿದೆ ನೋಡಿ, ಒಳ್ಳೆ ಕುದಿ ಬರ್ತಾ ಇದೆ. ಈಗ ಇನ್ನೊಮ್ಮೆ ಚೀಸೆಲ್ಲ ಮೆಲ್ಟ್ ಆಗಬೇಕಲ್ವ ಅದರಲ್ಲಿ. ಹಾಗೆ ಒಳ್ಳೆ ಕುದಿ ಬಂದ ಮೇಲೆ ಇನ್ನೊಂದು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡಿ ತೋರಿಸ್ತೇನೆ ನಿಮಗೆ ಥಿಕ್ನೆಸ್ ಎಲ್ಲ ಹೇಗಿದೆ, ಕನ್ಸಿಸ್ಟೆನ್ಸಿ ಅಂತ. ನೋಡಿ, ನಮ್ಮ ಸೂಪರ್ ಆದಂಥ ಈ ಹಸಿ ಬೀಜದ ಮಸಾಲ, ರಾಜ್ಮಾ ಮಸಾಲ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಬೇರೆ ಇದರಲ್ಲಿ ಮಾಡುವಂಥದ್ದು, ಬಟ್ ಇದು ಕೂಡ ತುಂಬ ಸೂಪರಾಗಿರ್ತದೆ. ಖಂಡಿತ ಸುಲಭದಲ್ಲಿ ಮಾಡುವಂಥ ಅಡಿಗೆ ಇದೆಲ್ಲ. ಬೆಳಿಗ್ಗೆ ಬೇಗ ಸೂಪರಾದಂಥ ಗಸಿ ರೆಡಿಯಾಗಿದೆ. ಅನ್ನಕ್ಕೆ ಸಹ ಆಗ್ತದೆ, ಖಾಲಿ ದೋಸೆಗೆ ಮಾತ್ರ ಅಲ್ಲ, ಅನ್ನಕ್ಕೆ ಸಹ ಆಗ್ತದೆ ಇದು. ಓಕೆ, ನಿಮಗೆ ಖಂಡಿತ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡಿ. ಅದೇ ರೀತಿ Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಹೋಟೆಲ್ಗೆ ತುಂಬ ಮಂದಿ ಬರ್ತಾ ಇರ್ತೀರಿ ಸಬ್ಸ್ಕ್ರೈಬರ್ಸ್, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಹಾಗೆ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ನನ್ನ ಮೇಲೆ ಇರಲಿ ಅಂತ ಹೇಳಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you, take care.